ಕನ್ನಡದ ಖ್ಯಾತ ನಟಿಯಾದಂಥ ಆರತಿ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಹಾಗಾದರೆ ಈ ನಟಿ ಏನಾಯಿತು, ನಿಜಕ್ಕೂ ಕೂಡ ಸಂಪೂರ್ಣ ಮಾಹಿತಿ ನಮ್ಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸದ್ಯ ಅತಿ ದೊಡ್ಡ ಸ್ಟಾರ್ ನಾಯಕಿಯಾಗಿ ಗುರುತಿಸಿಕೊಂಡಿದ್ದರು. ಸುಮಾರು 25ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಇವರು ಅತಿ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ 36ನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇವರು ಬೇರೆ ಯಾರೋ, ನಟಿ ಆರತಿ ಅಗರ್ವಾಲ್ ಅವರು. ಸದ್ಯ ಆರತಿ ಅಗರ್ವಾಲ್ ತೀವ್ರವಾದ ಹೃದಯಾಘಾತವಾಗಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತಾ ಇದೆ. ಸದ್ಯ ಇವರು ತೆಲುಗುನಲ್ಲಿ ಸಾಕಷ್ಟು ಸಿನಿಮಾಗಳು NTR ಜೊತೆ ಹಾಗೂ ಪ್ರಭಾಸ್ ಜೊತೆ, ರವಿತೇಜ ಅವ್ರ ಜೊತೆ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಇವರು ನೋಡೋಕ್ಕೆ ಮುದ್ದು ಮುಖದ ಚೆಲುವೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಕನ್ನಡದಲ್ಲಿ ಮನಸೆಲ್ಲ ನೀನು ಎಂಬ ಸಿನಿಮಾದಲ್ಲೂ ಕೂಡ ಇವರು ಅಭಿನಯ ಮಾಡಿದ್ರು. ನಂತರ ದರ್ಶನ್ ಅವ್ರ ಸಿನಿಮಾದಲ್ಲೂ ಕೂಡ ಇವರು ಅಭಿನಯ ಮಾಡಿದರು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಕನ್ನಡದಲ್ಲಿ ಅಂಬರೀಷ್ ಮತ್ತು ದರ್ಶನ್ ಅವರ ಕಾಂಬಿನೇಷನ್ ಬಂದಂಥ ದೇವರ ಮಗ ಸಿನಿಮಾದಲ್ಲೂ ಕೂಡ ಇವರು ಮಾಡಿದ್ದರು. ಇಂಥ ಅದ್ಭುತವಾದಂಥ ನಟಿ ಆರತಿ ಅಗರ್ವಾಲ್ ಅವರು ತೀವ್ರವಾದ ಹೃದಯಾಘಾತಕ್ಕೆ ಒಳಗಾಗಿ ಇಂದು ಮುಂಜಾನೆ 3:15ರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇಂದು ಸಂಜೆಯ ತನಕ ಹೈದರಾಬಾದ್ನಲ್ಲಿರುವಂಥ ಸ್ಟೇಡಿಯಂನಲ್ಲಿ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸ್ಯಾಂಡಲ್ವುಡ್ ಕೂಡ ಕಂಬನಿ.